ಛಲಗಾರ್ತಿ ಅಶ್ವಿನಿ ನಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ, ಅನೇಕ ಟೈಟಲ್ಗಳನ್ನ ನಮಗೆ ಕೊಡ್ತಾ ಇರ್ತಾರೆ.
ನಮಸ್ಕಾರ ಎಲ್ರಿಗೂ. ಇವತ್ತು ಧರ್ಮ ಸರ್ ನಮ್ ಜೊತೆಗಿದ್ದಾರೆ. ಸೊ ಬಿಗ್ ಬಾಸ್ ಫಿನಾಲೆ ಹತ್ರ ಬರ್ತಾ ಇದೆ, ಹತ್ರ ಬರ್ತಾ ಇದ್ದಂಗೂ ಎಲ್ರಿಗೂ ಕುತೂಹಲ ಹೆಚ್ಚಾಗ್ತಾ ಇದೆ. ಸೊ ಅಶ್ವಿನಿ ಅವರು ಆಟನ ಇನ್ನೂ ಚುರುಕುಗೊಳಿಸಿದ್ದಾರೆ. ಧರ್ಮ ಸರ್ ಹತ್ರನೇ ಕೇಳೋಣ, ಎಷ್ಟು ಕುತೂಹಲ ಆಗಿದೆ, ಎಷ್ಟು ಎಂಟರ್ಟೈನಿಂಗ್ ಆಗಿದೆ ಅಂತ ಸರ್.
ಏನು ಬಿಗ್ ಬಾಸ್ ಶೋನ ಇಷ್ಟು ದಿನ ಜನ ನೋಡ್ತಿದ್ದಿದ್ದೆ ಬೇರೆ, ಈಗ ನೋಡ್ತಿರೋದೇ ಬೇರೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಹವಾ ಇದ್ದಿದ್ದಂತೂ ನಿಜ. ಅದು ಇವಾಗ ಅದು ಒಂದಷ್ಟು ಫೇಕ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆದ್ರೆ ಅಶ್ವಿನಿ ಅವ್ರದ್ದು ನೈಜತೆಯ ಬೆಂಬಲ, ಯಾಕೆಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅದರಲ್ಲಿ ದೊಡ್ಡ ಒಂದು ಬೆಂಬಲವನ್ನ ವ್ಯಕ್ತಪಡಿಸಿದೆ. ಇಡೀ ರಾಜ್ಯದ ನಮ್ಮ ಕಾರ್ಯಕರ್ತರು ಅಶ್ವಿನಿ ಗೌಡ್ರಿಗೆ ಮತವನ್ನ ಚಲಾಯಿಸುವುದ್ರ ಮುಖಾಂತರ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನುವ ನಿರ್ಧಾರವನ್ನ ನಾವೆಲ್ಲ ಮಾಡಿದೀವಿ. ಆದ್ರೆ ಇದೆಲ್ಲರ ಮಧ್ಯೆ ಇವತ್ತು ಅಶ್ವಿನಿ ಗೌಡ್ರನ್ನ ಕೆಲವೊಂದಷ್ಟು ಜನ ಅಲ್ಲಿರುವಂತ ಆಟಗಾರರು ಅವ್ರನ್ನ ಕೇವಲವಾಗಿ ಇವತ್ತು ನೋಡಿದ್ರು ಕೂಡ ಅದು ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಲೇ ಬಿಗ್ ಬಾಸ್ ಶೋನ ಅಷ್ಟೇ ತಲೆಯಲ್ಲಿ ಇಟ್ಕೊಂಡು ಇವತ್ತು ಆಟವನ್ನ ಆಡ್ತಿರುವಂತ ಅಶ್ವಿನಿ ಗೌಡ್ರು ಅದ್ಭುತವಾದ ಆಟವನ್ನ ಆಡ್ತಿದ್ದಾರೆ. ಯಾರು ಅವ್ರ ವಿರುದ್ಧವಾಗಿ ಮಾತನಾಡ್ತಾ ಇದ್ರು ಅವರೇ ಇವತ್ತು ಅವ್ರನ್ನ ಮೆಚ್ಚಿ ಮಾತಾಡುವ ರೀತಿಯಲ್ಲಿ ಅವ್ರ ಆಟ ಇವತ್ತು ಸಾಗ್ತಾ ಇದೆ. ಇವತ್ತೇನೋ ಕಿಚ್ಚನ ಚಪ್ಪಾಳೆಯನ್ನು ಕೂಡ ತಗೊಂಡಿದ್ದಾರೆ ಅನ್ನೋದು ಮಾಹಿತಿ ನಮಗೆ ಬಂದಿದೆ. ಹಾಗಾಗಿ ಅಶ್ವಿನಿ ಗೌಡ್ರು ಬಿಗ್ ಬಾಸ್ ನ 12ನ್ನ ಗೆಲ್ಲೋದ್ರಲ್ಲಿ ಎರಡನೇ ಅನುಮಾನ ಇಲ್ಲ. ಬಿಗ್ ಬಾಸ್ ನ ಗೆಲ್ತಾರೆ. ಅವ್ರನ್ನೆಲ್ಲರೂ ನಾವೆಲ್ಲ ಕರವೇಯ ಕಾರ್ಯಕರ್ತರು ಮುಖಂಡರುಗಳು ಹೋಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಸ್ವಾಗತ ಮಾಡಿ ಕರ್ಕೊಂಬರುವಂತ ಕೆಲಸವನ್ನ ನಾವೆಲ್ಲ ಮಾಡ್ಲಿಕ್ಕೆ ನಾವು ಕೂಡ ತಯಾರಾಗ್ತಾ ಇದೀವಿ.
ಸರ್, ಇವಾಗ ಅಶ್ವಿನಿ ಗೌಡ ಅವರು ವರ್ಷನ್ 2 ಶುರು ಆಗಿತ್ತು. ಸೊ ಅದು ಮುಗ್ದು ಇವಾಗ ವರ್ಷನ್ 3 ಶುರು ಆಗಿದೆಯಾ ಅನ್ನೋ ಪ್ರಶ್ನೆ. Because ಮೊನ್ನೆ ಒಂದು ಟಾಸ್ಕ್ ನಲ್ಲಿ ಗಟ್ಟಿಗಿತ್ತಿಯಾಗಿ ನಿಂತ್ಕೊಂಡು ವಿನ್ ಆಗ್ತಾರೆ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್?
ಅಲ್ಲಿ ಇರೋರು ಎಲ್ಲಾರ್ಗಿನ್ನ ನೈಜತೆಯಲ್ಲಿ ಏನಾರು ಆಟ ಆಡ್ತವ್ರೆ ಅಂದ್ರೆ ಅದು ಅಶ್ವಿನಿ ಗೌಡ್ರು. ಅದೆಲ್ಲರಿಗೂ ಈಗ ಗೊತ್ತಾಗ್ತಾ ಇದೆ. ಕೋಪ ಬಂದಾಗ ಕೋಪ ತೋರಿಸಿದ್ದಾರೆ, ಜಗಳ ಆಡುವಾಗ ಜಗಳ ಆಡ್ತಾರೆ, ಆಟ ಆಡುವಾಗ ಆಟಗಳನ್ನ ಆಡಿದ್ದಾರೆ. ಮತ್ತೆ ಅಡಿಗೆ ವಿಚಾರ ಯಾವ್ದ್ರಲ್ಲಿ ಯಾವ್ದನ್ನೇ ತಗೊಂಡ್ರು ಅಶ್ವಿನಿ ಗೌಡ್ರು ಅದನ್ನ ಸಂಪೂರ್ಣವಾಗಿ ಮಾಡ್ತಿದ್ದಾರೆ ಅನ್ನೋದು ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ. ಯಾರು ಫೇಕು, ಯಾರು ಸುಮ್ನೆ ಅಲ್ಲಿ ಕಾಮಿಡಿಗಳನ್ನ ಮಾಡ್ಕೊಂಡು ಒಬ್ರನ್ನ ಕಾಲೆಳೆದು ಒಬ್ರನ್ನ ಕೇವಲವಾಗಿ ಮಾತನಾಡೋದ್ರ ಮುಖಾಂತರ ಯಾವ ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ ಅನ್ನೋದು ಇವಾಗ ಗೊತ್ತಾಗಿದೆ ಜನರಿಗೆ. ಹಾಗಾಗಿ ಅಶ್ವಿನಿ ಗೌಡ್ರಿಗೆ ಹೈಪ್ ಕ್ರಿಯೇಟ್ ಆಗಿ ಈಗ ಆಗ್ತಾ ಇದೆ. ಹಾಗಾಗಿ ಅಶ್ವಿನಿ ಗೌಡ್ರ ಹಂಗೆ ತಗೊಂಡು ಹೋಗ್ಬೇಕು, ಇನ್ನೊಂದು ವಾರ ಇದೆ ಅಷ್ಟೇ. ಆ ಒಂದು ವಾರ ಅವ್ರು ಅದನ್ನ ಹಾಗೇನೆ ತಗೊಂಡೋಗಿದ್ದೆ ಆದ್ರೆ ಅಶ್ವಿನಿ ಗೌಡ್ರ ಕನಸು ನನ್ಸಾಗುತ್ತೆ. ಬಿಗ್ ಬಾಸ್ ನ 12ರ ವಿನ್ನರ್ ಅಶ್ವಿನಿ ಗೌಡ್ರು ಆಗ್ತಾರೆ.
ಸರ್, ಇಷ್ಟು ಸೀಸನ್ ನಡೆದಿದೆ, ಅಶ್ವಿನಿ ಗೌಡ ಅವ್ರು ಇವಾಗ ಶ್ರುತಿ ಅವ್ರು ಬಿಟ್ರೆ ಅಶ್ವಿನಿ ಗೌಡ ಅವ್ರು ವಿನ್ ಆದ್ರೆ ಕರ್ನಾಟಕದಲ್ಲಿ ಎಷ್ಟು ಖುಷಿ ಇರತ್ತೆ. ಒಂದು ಹೆಣ್ಮಗಳು ಮತ್ತೆ ಗೆಲ್ಲೋದು, ಎರಡನೇ ಹೆಣ್ಮಗಳು ಆಗ್ತಾರೆ ಬಿಗ್ ಬಾಸ್.
ಈಗ ನಾನು ಆತರ ಹೇಳಕ್ ಹೋಗೋದಿಲ್ಲ. ಅಶ್ವಿನಿ ಗೌಡ್ರು ಗೆಲ್ಲೋದ್ರಿಂದ ನಮ್ಮಂತ ಹೋರಾಟಗಾರಗಳಿಗೆ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಅಶ್ವಿನಿ ಗೌಡ್ರ ಇತಿಹಾಸ, ಮಿಂಟೋ ಹಾಸ್ಪಿಟಲ್ ಅಲ್ಲಿ 23 ಜನ ಕಣ್ಣನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಅವರ ಪರವಾಗಿ ಒಂದು ದಿಟ್ಟತನದಿಂದ ಹೋರಾಟ ಮಾಡಿ ಅವತ್ತು ಮಿಂಟೋ ಹಾಸ್ಪಿಟಲ್ ಅಲ್ಲಿ ಏನು ತೊಂದರೆಗೊಳಗಾದ್ರ ಆ ಎಲ್ಲಾ ರೋಗಿಗಳಿಗೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಅವರಿಗೆ ಪರಿಹಾರವಾಗಿ ಕೊಡಿಸೋದ್ರ ಮುಖಾಂತರ ಅವತ್ತು ಆ ನೊಂದಂತ ಕುಟುಂಬಗಳ ಪರವಾಗಿ ನಿಂತಂತ ವ್ಯಕ್ತಿ ಅಶ್ವಿನಿ ಗೌಡ್ರು. ಹಾಗಾಗಿ ಅಂತ ಹೋರಾಟಗಾರ್ತಿ ಗೆದ್ರೆ ಆ ನಿಜಕ್ಕೂ ಆ ಪ್ರಶಸ್ತಿ ಗೌರವ ಇನ್ನೂ ಹೆಚ್ಚುತ್ತೆ ಅನ್ನೋದು ನನ್ನ ಉದ್ದೇಶ.
ಇವತ್ತು ಕಾರ್ತಿಕ್ ಸರ್ ನಮ್ ಜೊತೆಗಿದ್ದಾರೆ. ಅವರಿಗೆ ಅಶ್ವಿನಿ ಗೌಡ ಅವ್ರ ಮೇಲೆ ಎಷ್ಟು ರೆಸ್ಪೆಕ್ಟ್ ಇದೆ, ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರನ್ನೇ ಕೇಳ್ಕೊಂಬರೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸೊ ಅಶ್ವಿನಿ ಗೌಡ ಅವರು ಆಟನ ಅಷ್ಟು ಚುರುಕುಗೊಳಿಸಿದ್ದಾರೆ. ಇನ್ನೇನ್ ಒಂದ್ ವಾರ ಇದೆ. ಸೊ ಎಷ್ಟು ಖುಷಿ ಇದೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮವರು ವಿನ್ನರ್ ಆಗ್ತಾ ಇದಾರೆ ಅನ್ನೋದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಹೊರಗಡೆ ಅನ್ನೋದ್ಕಿಂತ ನಮ್ ಫ್ಯಾಮಿಲಿ ತರಾನೇ ನಾವ್ ಅವ್ರನ್ನ ನೋಡಿದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಈಗ ಮುಂಚೆ ಇದ್ದಿದ್ಕೂನು ಈಗಿರೋದ್ಕೂನು ತುಂಬಾ, ಈಗ ಮುಂಚೆ ಗಿಲ್ಲಿ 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 ಅಂತ ಇತ್ತು. ನೀವ್ ಈಗ ಯಾವ್ದೇ ಸೋಷಿಯಲ್ ಮೀಡಿಯಾ ತಗೊಂಡ್ರು ಇವಾಗ ಅಶ್ವಿನಿ ಗೌಡ್ರು ಅಶ್ವಿನಿ ಗೌಡ್ರು ಅಂತಾನೆ ಬರ್ತಾ ಇದೆ. ಇದೆಲ್ಲ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಒಬ್ಬ ಹೋರಾಟಗಾರರು ನಮ್ ಜೊತೆ ನಮ್ ಫ್ಯಾಮಿಲಿ ತರ ಇದ್ದೋರು ಈಗ ಬಿಗ್ ಬಾಸ್ ವಿನ್ನರ್ ಅಂತ ಅಂದ್ರೆ ನಮ್ಗೆ ಅದು ಬೇರೆ ತರನೇ ಖುಷಿ ಆಗ್ತಾ ಇದೆ. ಇನ್ನ ಗೆದ್ರೆ ಇನ್ನು ಸಂಭ್ರಮನೇ ಬೇರೆ ಕರವೇ ಇದು.
ಕರ್ವೆ ಗ್ರೂಪ್ ಇಂದ ಎಷ್ಟು ಸಪೋರ್ಟ್ ಇದೆ ಸರ್? ಮತ್ತೆ ಹೊರಗಡೆ ಜನರು ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಹೇಗೆ ತಗೋತಾ ಇದ್ದೀರಾ ನೀವು?
ಈಗ ನಾನ್ ಹೇಳೋದ್ಕಿಂತ ಸೋಷಿಯಲ್ ಮೀಡಿಯಾದಲ್ಲೇ ತುಂಬಾ ಇದಾಗ್ತಾ ಇದೆ. ನಮ್ಮ ಜಿಲ್ಲೆ ಜಿಲ್ಲೆಯಿಂದನೂ ಕರವೇ ಕಾರ್ಯಕರ್ತರು ಎಲ್ರು ಅವರು ಪರ್ಸನಲ್ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರವರೇ ಎಲ್ಲ ತುಂಬಾ ಚೆನ್ನಾಗಿ ಇದ್ ಮಾಡ್ತಾ ಇದಾರೆ. ವಿನ್ ಆಗ್ತಾರೆ ಈ ಸಲ. ಶ್ರುತಿಯವರು ಬಿಟ್ರೆ ನೆಕ್ಸ್ಟ್ ಅಶ್ವಿನಿ ಗೌಡ್ರೆ.
ಹೌದು ಸರ್. ಸೊ ನಮ್ಮ ವೀಕ್ಷಕರಿಗೆ ಒಂದ್ ಮನವಿ ಮಾಡ್ಬೋದಾ ಅಶ್ವಿನಿ ಗೌಡ ಅವರಿಗೆ ವೋಟ್ ಮಾಡಿ ಅಂತ?
ದಯವಿಟ್ಟು ಇನ್ನು ಯಾರ್ಯಾರು ವೋಟ್ ಹಾಕಿಲ್ಲ, ದಯವಿಟ್ಟು ನಮ್ಮ ಕರವೇ ಗೌರವಾಧ್ಯಕ್ಷರಾದಂತ ಅಶ್ವಿನಿ ಗೌಡ್ರಿಗೆ ವೋಟ್ ಹಾಕಿ ಗೆಲ್ಸಿ. ಇನ್ನು ಕನ್ನಡ ಪರ ಸಂಘಟನೆಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬ್ದಂಗ್ ಆಗುತ್ತೆ.
ಫಿನಾಲೆ ಹತ್ರ ಬರ್ತಾ ಇದೆ, ಬಿಗ್ ಬಾಸ್ ಫಿನಾಲೆ. ಅಶ್ವಿನಿ ಗೌಡ ಅವರು ಆಟನ ಅಷ್ಟು ಫಾಸ್ಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಖುಷಿ ಎಷ್ಟು ಖುಷಿ ಇದೆ?
ನಾವು ಮೊದಲನೇ ಸಾರಿ ಅಶ್ವಿನಿ ಅವರ ಆಟಗಳನ್ನ ನೋಡಿದಾಗ ಅಶ್ವಿನಿ ಅವರು ಸ್ವಲ್ಪ ವೀಕ್ ಆಗಿದ್ದಾರೆ ಅನ್ಸ್ತಿತ್ತು. ಯಾಕಂದ್ರೆ ಎಲ್ಲಾರು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಎಲ್ಲಾರು ಅವ್ರನ್ನ ಕೆಣಕ್ತಾ ಇದ್ರು. ಕೆಣಕೋರ್ನೆಲ್ಲ ಹೈಲೈಟ್ ಮಾಡಿಕೊಂಡು ಗಿಲ್ಲಿ ಗೆಲ್ಲೋದು ಗಿಲ್ಲಿ ಗೆಲ್ಲೋದು ಒಂದು ಇದು ರೇಗ್ಸಿದ್ರೆ ಮಾತ್ರ ಗೆಲ್ಲೋ ವಿಚಾರ ಅಲ್ಲ. ಅಲ್ಲಿ ರೇಗ್ಸೋರ್ನ ಅವ್ರ ತಾಕತ್ನ ತೋರಿಸಿ ರೇಗ್ಸೋದನ್ನ ಮನ್ಸಲ್ಲಿ ತಡ್ಕೊಂಡು ತಾಳ್ಮೆಯಿಂದ ಒಂದು ಆಟವನ್ನ ಆಡುವಂತದ್ದು. ಈಗ ಅಶ್ವಿನಿ ಅವರು ಆಡಿರೋದನ್ನ ನೋಡ್ತಾ ಇದ್ರೆ ಅವ್ರ ಆಟದಲ್ಲಾಗಿರ್ಬೋದು, ಮಾತಲ್ಲಾಗಿರ್ಬೋದು, ಒಂದು ಮಾನವೀಯತೆಯಿಂದ ಆಗಿರ್ಬೋದು, ಮನೆಯಲ್ಲಿ ಮಾಡೋ ಕೆಲಸಗಳನ್ನಾಗಿರ್ಬೋದು, ಎಲ್ಲಾನು ಒಂದೊಳ್ಳೆ ಇದರಿಂದ ನಿಭಾಯಿಸ್ಕೊಂಡ್ ಬಂದಿದ್ದಾರೆ. ಹಾಗೆ ಒಂದು ಹೆಣ್ಣು ಆ ಒಂದು ಗಿಲ್ಲಿ ಹೇಳ್ಬೋದು, ನಿನ್ಗೆ ಏಜ್ ಆಗಿದೆ, ನೀನು ಮುತ್ಕಿ, ನೀನು ಅಲ್ಲಿ ಇಲ್ಲ ಅಂತ. ಬಟ್ ಅದೆಲ್ಲ ಲೆಕ್ಕಿಸಿದ್ರೇನೆ ಹೌದಪ್ಪ ನೀನ್ ಹೇಳ್ದಂಗೆನೆ ಅವ್ರಿಗೆ ಏಜ್ ಆಗಿದೆ, ಅವ್ರಿಗೆ ಏಜ್ ಆಗಿದೆ, ಅವ್ರಿಗೆ ಅಲ್ಲಿಲ್ಲ, ಅಲ್ಸೆಟ್ಟು ವಿಗ್ ಹಾಕೊಂಡಿದ್ದಾರೆ ಅಂತಿದ್ದೆಲ್ಲ. ಆಟದಲ್ಲಿ ನೀನೇನ್ ಕಿತ್ತು ದಬಾಕಿದ್ಯಾ, ಅಶ್ವಿನಿ ಅವ್ರ ಏನ್ ದಬಾಕಿದ್ದಾರೆ ಅನ್ನೋದನ್ನ ಇಡೀ ಕರ್ನಾಟಕ ಜನತೆ ನೋಡಿದ್ದಾರೆ. ಹಾಗೆ ಈಗ ವಯಸ್ಸಾಗಿರೋರಾಗಿರ್ಲಿ, ಚಿಕ್ಕ ಮಕ್ಕಳಾಗಿರ್ಲಿ, ಇವತ್ತು ಅಶ್ವಿನಿ ಅವ್ರನ್ನ ಕೊಂಡಾಡ್ತಿದ್ದಾರೆ, ಅವ್ರನ್ನ ಆಟನ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಅಶ್ವಿನಿ ಅವರು ಈ ಒಂದು ಬಿಗ್ ಬಾಸ್ ನ ಗೆದ್ರೆ ಇಡೀ ಕರ್ನಾಟಕಕ್ಕೆ ತುಂಬಾ ಜನಕ್ಕೆ ಹೆಮ್ಮೆ ಆಗುತ್ತೆ. ಒಂದು ಹೆಣ್ಣು ಮಹಿಳೆ ಇಷ್ಟು ಹೋರಾಟ ಮಾಡ್ಕೊಂಡು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಗುಂಪುಗಾರಿಕೆ ಮಾಡಿದ್ರು ನೀವು ನೋಡ್ದಂಗೆ. ಆದ್ರೆ ಅಶ್ವಿನಿ ಅವರು ಒಬ್ರೇ ಸಿಂಗಲ್ ಸಿಂಬಿಣಿ ಆಗಿ ಇವತ್ತು ಒಳ್ಳೆ ಆಟಗಳನ್ನ ಗೆದ್ದಿ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋದನ್ನ ಜನರ ಮನ್ಸನ್ನ ಗೆದ್ದಿದ್ದಾರೆ. ಶುಭವಾಗ್ಲಿ ಅಶ್ವಿನಿ ಅವ್ರಿಗೆ, ಗೆದ್ದು ಬನ್ನಿ, ನಾವು ಕಾಯ್ತಾ ಇರ್ತೀವಿ ಹೊರಗಡೆ ನಿಮ್ಮನ್ನ ಸ್ವಾಗತ ಕೋರಕ್ಕೆ.
ನಮ್ ವೀಕ್ಷಕರಿಗೆ ಒಂದ್ ಮನವಿ ಮಾಡ್ಬೋದಾ ಸರ್, ವೋಟ್ ಮಾಡ್ಲಿಕ್ಕೆ ಅಶ್ವಿನಿ ಗೌಡ?
ಆಲ್ಮೋಸ್ಟ್ ಎಲ್ಲರೂ ಮಾಡಿದ್ದಾರೆ, ಯಾರಿಗೂ ಹೇಳೋ ಅಂತ ಅವಶ್ಯಕತೆ ಇಲ್ಲ. ಎಲ್ಲಾರು ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅಂತೇಳಿ ಎಲ್ಲಾರು ಪ್ರತಿಯೊಬ್ರು ಅಶ್ವಿನಿ ಗೌಡ ಅವ್ರಿಗೆ ವೋಟ್ ಹಾಕಿದ್ದಾರೆ. ನಾವು ಕೂಡ ಮಾಡಿದೀವಿ, ಇಡೀ ಕರ್ನಾಟಕ ಜನತೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ನೋಡ್ತಾ ಇದ್ರೆ ಅಶ್ವಿನಿ ಅವರು ಕಷ್ಟಪಟ್ಟಿದ್ದನ್ನ ಟ್ರೋಲ್ ಇಷ್ಟು ದಿವಸ ಟ್ರೋಲ್ ಮಾಡ್ತಾ ಇದ್ರು ಗಿಲ್ಲಿ ಇಟ್ಕೊಂಡು. ಇವತ್ತು ಅಶ್ವಿನಿ ಗೌಡ್ರು ಏನ್ ಸ್ಟ್ರಗಲ್ ಪಟ್ಟಿದಾರೋ ಅದನ್ನ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದೀವಿ. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಅವಮಾನಗಳನ್ನ ಒಳಗಡೆ ಅನುಭವಿಸಿದ್ದಾರೆ ಅನ್ನೋದನ್ನ ಇವತ್ತು ನೋಡ್ತಾ ಇದೀವಿ ಸೋಷಿಯಲ್ ಮೀಡಿಯಲ್ಲಿ. 100% ಇಡೀ ಜನತೆಯ ಅಭಿಮಾನವನ್ನ ಪಡ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು. 99 ಭಾಗ ಅಶ್ವಿನಿ ಅವರು ವಿಜೇತರಾಗೋದು ಖಂಡಿತ ಅನ್ನೋದನ್ನ ಇಡೀ ಕರ್ನಾಟಕನೇ ಜನನೇ ತೋರಿಸ್ತಾ ಇದ್ದಾರೆ. ಅದ್ರಲ್ಲಿ ಎರಡು ಮಾತಿಲ್ಲ. ಗಿಲ್ಲಿ ಬರ್ಬೋದು, ಗಿಲ್ಲಿ ಬಡವ್ರ ಮಗ ಅಂತ ಹೇಳ್ತಾರೆ, ಪಾಪ ಬಡವ್ರ ಮಗ ಗೆಲ್ಬೇಕು ಅನ್ನೋದೇ ಎಲ್ಲಾರು ಖುಷಿನೇ. ಆದ್ರೆ ಇನ್ನೊಬ್ರನ್ನ ಹೀಯಾಳ್ಸಿ ಅವಮಾನಿಸಿ ಅದ್ರಿಂದ ಜನಗಳ ಪ್ರೀತಿ ಗೆಲ್ತೀನಿ ಅನ್ಕೊಂಡಿದ್ದು ತಪ್ಪು ಗಿಲ್ಲಿ. ನೀನ್ ಸ್ವಲ್ಪ ನೀನು ಒಳ್ಳೆ ವಿಚಾರದಲ್ಲಿ ಆಟ ಆಡ್ಕೊಂಡು ಮಾಡಿ ಇದ್ರೆ ಗೆಲ್ಬೋದಿತ್ತು. ಗೆಲ್ತೀಯೋ ಇನ್ನೋ ಸೆಕೆಂಡ್ರಿ, ಆದ್ರೆ ನೀನ್ ಮಾಡಿದ ಒಳಗಡೆ ಬರೀ ಇನ್ನೊಬ್ರಿಗೆ ಅವಮಾನ, ಇನ್ನೊಬ್ರಿಗೆ ಟೀಕ್ಸ್ಕೊಂಡು ತಮಾಷೆ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಬರೀ ಕಾವ್ಯ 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 ನೀನು ನೀನು ಕಾವ್ಯ ಬಿಟ್ರೆ ಎಲ್ಲೋ ಹೊರಗಡೆಯಿಂದ ಎಲ್ಲಾರು ಪ್ರೀತಿಯಿಂದ ತಗೊಂಡೋಗಿರೋಂಥದ್ದು ಎಲ್ಲೂ ಕಂಡು ಬಂದಿಲ್ಲ.
ಅಶ್ವಿನಿ ಗೌಡ ಅವರು ಏನೋ ಒಂದು ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿದ್ದಾರೆ. ಅದು ಎಷ್ಟು ಹೊರಗಡೆ ಸತ್ಯನೋ ಅವರು ಒಳಗಡೆ ಕೂಡ ಬಿಗ್ ಬಾಸ್ ಮನೆಯಲ್ಲೂ ಕೂಡ ದಿಟ್ಟವಾದ ಹೋರಾಟಗಳನ್ನ ಮಾಡ್ಕೊ ಬಂದಿದ್ದಾರೆ. ಅವರ ವ್ಯಕ್ತಿತ್ವವನ್ನ ಅಲ್ಲಿರುವಂತ ಸ್ಪರ್ಧಿಗಳು ಕೆಲವರು ಅವರ ಅನುಭವದ ವಯಸ್ಸು ಕೂಡ ಇಲ್ಲ ಅವರಿಗೆ, ಆದ್ರೂ ಕೂಡ ಅವರನ್ನ ಬಹಳ ಕೀಳಾಗಿ ನೋಡಿ ಬಹಳ ಕೆಟ್ಟ ಪದಗಳನ್ನ ಬಳಸಿ ಅವ್ರನ್ನ ನಿಂದನೆ ಮಾಡಿದ್ರು ಕೂಡ ಎಲ್ಲವನ್ನು ಸಹಿಸಿಕೊಂಡು ಕೆಲವು ಅಲ್ಲಿದ್ದಂತ ಸ್ಪರ್ಧಿಗಳು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾರೆ, ಏನಪ್ಪಾ ಅಂದ್ರೆ ಅವರು ತಾಯಿಗೆ ಸಮಾನ ಅಂತ ಅವ್ರನ್ನ ಹೋಲಿಸ್ತಾರೆ. ಯಾಕಂದ್ರೆ ಅವರು ತಾಯಿಯ ರೀತಿಯಲ್ಲಿ ಒಂದು ಅಡಿಗೆ ಮಾಡಿ ಅವ್ರು ಏನೇ ಒಂದು ಜಗಳ ನಡೆದಿರ್ಬೋದು ಆ ಸಂದರ್ಭಕ್ಕೆ ಮಾತ್ರ, ಅವರು ಆ ಸಂದರ್ಭ ಮುಗಿದಂತ ನಂತರ ಆ ಕಿಚನ್ಗೆ ಹೋಗಿ ಅಡಿಗೆ ಮಾಡಿ ಬಡಿಸೋದಾಗ್ಲಿ, ಪ್ರತಿಯೊಬ್ಬರನ್ನು ವಿಚಾರಿಸೋದ ರೀತಿ ಆಗ್ಲಿ, ಅದು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಇವತ್ತು ಯಾರ್ಯಾರವರ ಬಗ್ಗೆ ಕೆಟ್ಟದಾಗಿ ಬಿಂಬಿಸಿ ಕೆಟ್ಟದಾಗಿ ದೂರನ್ನ ಹೇಳಿದ್ರು, ಇವತ್ತು ಅವರೇ ಅವರ ಬಗ್ಗೆ ಉತ್ತಮವಾದ ಒಂದು ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಈ ವಾರ ಅಶ್ವಿನಿ ಗೌಡ ಅವರು ಕಿಚ್ಚನ ಚಪ್ಪಾಳೆಯನ್ನು ಕೂಡ ಗಿಟ್ಟಿಸ್ಕೊಂಡಿದ್ದಾರೆ. ಈ ಸೀಸನ್ ನ ವಿನ್ನರ್ ಕೂಡ ಅವ್ರು ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಅದೇ ರೀತಿ ನಮ್ಮ ಕನ್ನಡದ ಹೆಣ್ಮಗಳನ್ನ ಸ್ವಾಗತಿಸಕ್ಕೆ ಇಡೀ ಕರ್ನಾಟಕದ ಜನತೆ ಸಿದ್ಧರಾಗಿದ್ದೀವಿ. ಕರವೇ ಕುಟುಂಬ ವಿಶೇಷವಾಗಿ ಸಿದ್ಧರಾಗಿದ್ದೀವಿ. ಎಲ್ಲರೂ ಸಹ ಅಶ್ವಿನಿ ಗೌಡ ಅವರ ಆಟವನ್ನ ಬೆಂಬಲಿಸಿದ್ದೀರಿ. ಎಲ್ಲರಿಗೂ ಧನ್ಯವಾದಗಳು. ಅವರನ್ನ ಶುಭ ಹಾರೈಸಿ ಗೆಲ್ಲಿಸಿ.
I call myself brand of Bigg Boss season 12.